ಎಲ್ರಿಗೂ ನಮಸ್ಕಾರ. ನಾನು ಎಂದಿನಂತೆ ನೇರವಾಗಿ ವಿಷಯಕ್ಕೆ ಬಂದುಬಿಡ್ತೀನಿ. ರಾಜ್ಯದಲ್ಲಿ ಒಂದು ಪಾಯಿಂಟ್ ಇಪ್ಪತ್ತೈದು ಕೋಟಿ bpl rationcardಗಳಲ್ಲಿ ಸುಮಾರು ಹನ್ನೆರಡು ಲಕ್ಷದಷ್ಟು bpl rationcardಗಳು ನಕಲಿಯಾಗಿ ಜನ ಪಡೆದಿರ್ತಾರೆಂದು ಸರ್ಕಾರ ಈಗಾಗಲೇ ಚರ್ಚೆ ನಡೆಸುತ್ತಿದೆ. ಇವುಗಳನ್ನು ರದ್ದುಪಡಿಸುವುದು ಅಂದರೆ ರದ್ದುಪಡಿಸುವುದಂದರೆ ಈ ರೇಷನ್ ಕಾರ್ಡ್ಗಳನ್ನು ಕ್ಯಾನ್ಸಲ್ ಮಾಡೋದಿಲ್ಲ, bpl ಇರೋದು apl ಆಗಿ convert ಮಾಡ್ತಾಯಿದೆ. ಅದರಲ್ಲಿ ಆದಷ್ಟು bpl rationcardಗಳು, ಅರ್ಹ bpl rationcardಗಳು ಕೂಡ ರದ್ದಾಗಿರುವ ಸಂಭವವಿದೆ. ಅಂಥವರು ಏನು ಮಾಡಬೇಕು? ಸಚಿವರಾದ ಕೆ ಎಚ್ ಮುನಿಯಪ್ಪರು ಹೇಳಿರೋ ಪ್ರಕಾರ ಸಂಬಂಧಪಟ್ಟ ದಾಖಲೆಗಳನ್ನು ತೆಗೆದುಕೊಂಡು ಸಂಬಂಧಪಟ್ಟ ಫುಡ್ ಇನ್ಸ್ಪೆಕ್ಟರ್ ಅಂದರೆ ಆಹಾರ ನಿರೀಕ್ಷಕರ ಕಚೇರಿಗೆ ತೆರಳಿ ಅಲ್ಲಿ ತಮ್ಮ ದಾಖಲೆಗಳನ್ನು ತೋರಿಸಿ ಮತ್ತು ಇಪ್ಪತ್ನಾಲ್ಕು ಗಂಟೆಯಲ್ಲೇ ರೇಷನ್ ಪಡೆಯಬಹುದು ಅಂತ ಅವರು ತಿಳಿಸಿರ್ತಾರೆ. ಇಲ್ಲವೇ ಹೊಸದಾಗಿ ಅರ್ಜಿ ಕೂಡ ಸಲ್ಲಿಸಬಹುದು ಅಂತ ತಿಳಿಸಿರ್ತಾರೆ. ಆದರೆ ಈ ಕುರಿತು ಯಾವುದೇ ಅವರು ಇದುವರೆಗೆ ವೆಬ್ಸೈಟ್ ಅಂತೂ ಬಿಟ್ಟಿರುವುದಿಲ್ಲ. ನೋಡಬೇಕು ಮುಂದಿನ ದಿನಗಳಲ್ಲಿ ಈ ಕುರಿತು ಏನು ಹೇಳ್ತಾರಂತೆ. ಆದರೆ ಯಾರ್ಯಾರ bpl ಕಾರ್ಡ್ಗಳು ಕಟ್ಟಾಗಿವೆ ಅವರೆಲ್ಲ ತಮ್ಮ ಸಂಬಂಧಪಟ್ಟ ಆಹಾರ ಇಲಾಖೆಗೆ ಅಂದರೆ ಫುಡ್ ಇನ್ಸ್ಪೆಕ್ಟರ್ಗೆ ಭೇಟಿಯಾಗಿ ತಮ್ಮ ದಾಖಲೆಗಳನ್ನು ತೋರಿಸಿ ಪುನಃ rationcard ಪಡೆಯಬೇಕು ಅಂತ ತಿಳಿಸಿರ್ತಾರೆ. ಇದೇ ರೀತಿ ಅಪ್ಡೇಟ್ಗಾಗಿ ಇಂದೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿರಿ. ನಮಸ್ಕಾರ.